ಸಾಗರ ಹೊಂಟಿದ್ರಾ?
ಸಾಗರ ಹೊಂಟಿದ್ವಿ. ಮೀಟಿಂಗ್ DC ಹಾಂ, ಇದೇ ಮೀಟಿಂಗ್.
meeting ಇದೇ ಮೀಟಿಂಗಾ?
ಇಂಥ ಮನೆಗೆಲ್ಲ ಏನು ಪರಿಹಾರ ತಗೋಬೋದು ನೀವು ಹೇಳಿ? ಮನೆ ಕಟ್ಟಕ್ಕೆ ಎಷ್ಟು ಕಷ್ಟ ಆಗಿದೆ.
ಹೌದು.
ಇದು ತಳ್ಕೊಳ್ಳೆ.
ಹೌದಾ?
ಹಾಂ, ಮುಳುಗಡೆ ಆಗಿದ್ದು ನಾವು.
ತಳಕಲೆ ನೀರು ಮುಳುಗಡೆ ಆಗಿದೆ.
ಹಾಂ, ನೋಟಿಸ್ ಕೊಟ್ಟಿದ್ದಾರೆ ನೋಡ್ರಿ. ನಮ್ಮ ಮಕ್ಳು ಮರಿ ಕರ್ಕೊಂಡು ಹೋಗಿ ಎಲ್ಲಿ ಜೀವನ ಮಾಡೋದು ನಾವು?
ಇಷ್ಟು ಏರಿಯಾ ಪೂರ್ತಿ ತೆಗೆಯುತ್ತೆ ಅದು. ಜಾಗ ಬಿಟ್ಟು ಎಲ್ಲ ಹೋಗೋದು ಸರ್ ನಾವು.
ಒಂದು 30 ವರ್ಷದ ತೋಟ ಇದೆ.
40 ಲಕ್ಷ ಆಯ್ತು. ಈ ಜಾಗ ತಗೊಂಡು ಕೊಟ್ರೆ ನಾವು ಆ ಜಾಗನ ಖರೀದಿ ಮಾಡಕ್ ಆಗತ್ತಾ ಆ ರೇಟಲ್ಲಿ?
ಇಂಥ ಊರು ಬಂಗಾರದೂರು ಬಿಟ್ಟು ಬರ್ಬೇಕಲ್ಲ, ಇಂಥ ಜಾಗ ಎಲ್ಲಿ ಮರೆಯೋಕ್ಕಾಗಲ್ಲ,
ದುಃಖ ಆಗುತ್ತೆ. ಸರ್ಕಾರಗಳು ತರ್ತಿರುವಂಥ ಪ್ರಾಜೆಕ್ಟ್ಗಳು ಮಲೆನಾಡಿಗರಿಗೆ ಪೂರಕನೋ ಮಾರಕನೋ, ಇವು ಮುಂದೊಂದು ದಿನ ನಮ್ಮ ಪರಿಸರವನ್ನು ನಾಶ ಮಾಡಿ ನಮ್ಮನ್ನೇ ಎತ್ತಂಗಡಿ ಮಾಡಿಬಿಡ್ತಾವೋ ಅನ್ನುವಂಥ ಆತಂಕ ಇಲ್ಲಿನ ಜನರಿಗೆ ಇಲ್ಲ. ಹೀಗೆ ಆರಂಭವಾಗಿರುವಂಥ ಒಂದು ಪ್ರಾಜೆಕ್ಟು ಶರಾವತಿ ಪಂಪ್ ಸ್ಟೋರೇಜ್ ಅಂತ ಹೇಳಿ ಅಧಿಕಾರಿಗಳು, ರಾಜಕಾರಣಿಗಳು ಈ ಪ್ರಾಜೆಕ್ಟನ್ನು ಶತಾಯಗತಾಯ ಅದನ್ನು ಮಾಡಲೇಬೇಕು ಅಂಥೇಳಿ ಭಾಳ ವೇಗವಾಗಿ ಎಲ್ಲ ನಿಯಮಗಳು, ಅರಣ್ಯ ಕಾನೂನು, ಆ ಕಾನೂನು, ಈ ಕಾನೂನು ಎಲ್ಲಗಳನ್ನು ತೊಡೆದು ಭಾಳ ವೇಗವಾಗಿ ಅದನ್ನು ಮುಗಿಸೋದಕ್ಕೆ ಹೊರಟಿದ್ದಾರೆ. ಪರಿಸರ ಆಸಕ್ತರು, ಪರಿಸರ ಹೋರಾಟಗಾರರು ಈಗ ಹೋರಾಟವನ್ನು ರೂಪಿಸೋದಕ್ಕೆ ಹೊರಟಿದ್ದಾರೆ. ಇನ್ನು ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಅಂತಂದರೆ ಸುಮಾರು 10,000 ಕೋಟಿ ರೂಪಾಯಿ ವೆಚ್ಚದಲ್ಲಿ, 10,223 ಕೋಟಿ ರೂಪಾಯಿ ಏನು ಅಂಥೇಳಿ ಇಷ್ಟು ದೊಡ್ಡ ಮೊತ್ತದಲ್ಲಿ ಒಂದು ಪಂಪ್ ಸ್ಟೋರೇಜ್ ಅಂತ ಒಂದು ವಿದ್ಯುದಾಗಾರವನ್ನು ಮಾಡೋಕೆ ಹೊರಟಿದ್ದಾರೆ. ಇದು ಪಂಪ್ ಸ್ಟೋರೇಜ್ ಅಂದರೆ ಹೆಸರೇ ನಿಮಗೆ ಗೊತ್ತಿರೋ ಹಾಗೆ ಪಂಪ್ಡ್ ಅಂದರೆ ನೀರನ್ನು ಪಂಪ್ ಮಾಡಿ ಮೇಲ್ಗಡೆ ಒಂದು ಅಂದರೆ ಎತ್ತರದ ಪ್ರದೇಶದಲ್ಲಿ ಅದನ್ನು ಸ್ಟೋರ್ ಮಾಡಿ ಅದನ್ನು ಆಗಾಗ ವಿದ್ಯುತ್ ಉತ್ಪಾದನೆಗೆ ಉಪಯೋಗ ಮಾಡುವಂತಹ ಒಂದು ಪ್ರಾಜೆಕ್ಟ್. ಇದನ್ನು ಪಂಪ್ ಸ್ಟೋರೇಜ್ ಅಂತೇಳಿ. ಇದು ಎಲ್ಲಿ ಬರುತ್ತೆ? ಸಾಗರ ತಾಲೂಕು ಶರಾವತಿ ಕಣಿವೆ. ಈಗಾಗಲೇ ನಿಮಗೆ ವಿದ್ಯುದಾಗಾರಗಳೆಲ್ಲ ಅಲ್ಲಿರೋದು ನಿಮಗೆ ಗೊತ್ತಿದೆ. ಶರಾವತಿ ಲಿಂಗನಮಕ್ಕಿಯಿಂದ ಹಿಡಿದು ಗೇರ್ಸೊಪ್ಪವರೆಗೆ ನಾನಾ ಜಲಾಶಯಗಳು ನೀರನ್ನು ಸಂಗ್ರಹ ಮಾಡಿ ವಿದ್ಯುತ್ತನ್ನು ತಯಾರು ಮಾಡ್ತಾರೆ. ಅದು ನಿಮಗೆ ಬೇಸಿಕ್ ಅದ್ರ ಬಗ್ಗೆ ಅಂತ ಗೊತ್ತಿರುತ್ತೆ ಅಂತ ಕಾಣುತ್ತೆ. ಇಲ್ಲ ಕೆಲವರಿಗೆ ಜೋಗ ಅಂದ ತಕ್ಷಣ ಗೊತ್ತಾಗುತ್ತೆ ಅಲ್ಲೊಂದು ವಿದ್ಯುತ್ ತಯಾರು ಮಾಡ್ತಾರೆ ಅಂತೆಲ್ಲ. ಅವೆಲ್ಲ ಘಟಕಗಳು ಇರುವಂಥದ್ದು ಶರಾವತಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ಈಗ ಅದು Sharavathi wild life lion tailed macaque sanctuary ಅಂದರೆ ಸಿಂಹಬಾಲದ ಸಿಂಗಳಿಕಗಳ ಅಭಯಾರಣ್ಯ ಆಗಿದೆ. 2019ರಿಂದ ಅದು ಅನುಮೋದನೆಗೊಂಡಿದೆ. ಈ ಸಿಂಹಬಾಲದ ಸಿಂಗಳಿಕಗಳೇನಿದೆಯಲ್ಲ, ಇದು ವಿಶ್ವದಲ್ಲೇ ಒಂದು ವಿಶಿಷ್ಟವಾದಂಥ, ಶ್ರೇಷ್ಠವಾದಂಥ, ವಿಶಿಷ್ಟವಾದಂಥ ಪ್ರಾಣಿ ಪ್ರಭೇದ. ಎಲ್ಲಿ ದಟ್ಟ ಗೋಂಡಾರಣ್ಯ ಇರುತ್ತೋ, ಅಂದರೆ ಸೂರ್ಯನ ಬೆಳಕು ಭೂಮಿಗೆ ತಾಗದೇ ಇರುವಂತಹ ಪ್ರದೇಶಗಳು ಕಾಡೇ ಇರುತ್ತಲ್ಲ, ಅಂಥ ಪ್ರದೇಶಗಳಲ್ಲಿ ಉತ್ಕೃಷ್ಟವಾದಂಥ ಫಾರೆಸ್ಟು. ಸಿಂಹಬಾಲದ ಸಿಂಗಳಿಕೆಗಳು ಸುಮಾರು 2500 ನಮ್ಮ ವಿಶ್ವದಲ್ಲಿರುವಂಥದ್ದು. ಅದರಲ್ಲಿ 800ರಿಂದ 1000 ಸಂಖ್ಯೆಯಲ್ಲಿ ನಮ್ಮ ಶರಾವತಿ ಕಣಿವೆಯಲ್ಲೇ ಇದ್ದಾವೆ ಅಂತ ಹೇಳ್ತಾರೆ. ಅಂಥ ಒಂದು ವಿಶಿಷ್ಟವಾದಂಥ ಒಂದು ಕಾಡಿನ ಮಧ್ಯೆ ಇವರು 10,000 ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ತರೋದಕ್ಕೆ ಹೊರಟಿದ್ದಾರೆ. ಇದು ವೈಲ್ಡ್ ಲೈಫ್ ಆಗಿರೋದ್ರಿಂದ ಕೇಂದ್ರದ ಪರ್ಮಿಷನ್ ಕೂಡ ಬೇಕು. ಕೇಂದ್ರದಲ್ಲಿ ಈಗಾಗಲೇ ಭೂಪೇಂದ್ರ ಯಾದವ್ ಅವರು ಒಂದು ಮೀಟಿಂಗನ್ನು ಮಾಡಿದ್ದಾರೆ. ಅಂದರೆ ವನ್ಯಜೀವಿ ಮಂಡಳಿಯ ಮೀಟಿಂಗ್ ಮಾಡಿ ಅದರಲ್ಲಿ ಅನುಮೋದನೆ ಆಗಿದೆ ಅಂತ ಹೇಳ್ತಿದ್ದಾರೆ ನಮ್ಮ ಸ್ನೇಹಿತರು. ಅದರಲ್ಲಿ ಪತ್ರಿಕೆಗಳಲ್ಲೂ ಬಂದಿದೆ, ಒಂದು ಇಬ್ಬರೇನೋ ಮೆಂಬರ್ಗಳು ಅದನ್ನು ಅಪೋಸ್ ಮಾಡಿದಂತೆ. ಒಟ್ಟಾರೆ ಯಾರು ನನ್ನ ಪ್ರಕಾರ ಇಷ್ಟು ಅಮೌಂಟಿನ ಪ್ರಾಜೆಕ್ಟನ್ನು ಯಾರು ಅಪೋಸ್ ಮಾಡಲ್ಲ. ಮತ್ತೊಂದು ವಿದ್ಯುತ್ ತಯಾರು ಮಾಡೋದಲ್ವಾ, ಈಗ ಇದೊಂಥರ ಇದು ಬೇಸಿಕ್ ಆಮ್ಯುನಿಟೀಸ್ ಥರ ಆಗ್ಬಿಡುತ್ತೆ. ಅದು ನಿಮಗೆ ವಿದ್ಯುತ್ ಅಂದ ತಕ್ಷಣ ಇದು ನೀರು, ಈಗ ಆಹಾರದ ಥರನೇ ಇದು ವಿದ್ಯುತ್ ಅನ್ನೋದು ಒಂದು ಬೇಕೇ ಬೇಕು ಅನ್ನೋ ಲೆವೆಲ್ಗೆ ಇದು ಕೋರ್ಟ್ಗಳು ಅಪ್ರೂವ್ ಕೊಟ್ಬಿಡ್ಬೋದು. ಇನ್ನು ಯಾವುದು ಕ್ಲಿಯರೆನ್ಸ್ ಇಲ್ಲ. ಏನು ಅರಣ್ಯ ಇಲಾಖೆ ಇನ್ನೇನು ಅದನ್ನು ಆಕ್ಷೇಪಣಾ ಸಭೆಗಳನ್ನು ಕರೆಯುತ್ತೆ. ಉತ್ತರ ಕನ್ನಡ ಜಿಲ್ಲೆ ಮತ್ತು ಶಿವಮೊಗ್ಗ ಎರಡೂ ಜಿಲ್ಲೆಗಳಲ್ಲಿ ಕರೆಯುತ್ತೆ. ಸದ್ಯಕ್ಕೆ ಈ ಒಂದು ಪ್ರಾಜೆಕ್ಟ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಇದೊಂದು ಎರಡು ಗೇರ್ಸೊಪ್ಪ ಮತ್ತು ತಲಕಳಲೆ ಅಂತೇಳಿ ಎರಡು ಡ್ಯಾಮ್ಗಳು ಬರ್ತವೆ. ಅದ್ರ ಮಧ್ಯೆ ಲೂಪ್ ಸಿಸ್ಟಮ್ ಇದು. ಲೂಪ್ ಅಂದರೆ ಗೊತ್ತಲ್ಲ, ಅಂದರೆ ಸುತ್ತುವರಿಯುತ್ತೆ ನೀರು. ಇದು ಮೇಲಿಂದ ಕೆಳ ಹೋಗಿ ಕೆಳಗಿಂದ ಮೇಲೆ ಹೋಗೋದು, ಮೇಲಕ್ಕೆ ಮತ್ತೆ ನೀರನ್ನು ದಬ್ತಾರೆ. ಅಂದರೆ ಪೀಕ್ ಟೈಮಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡೋಕೆ, ತುಂಬ ಡಿಮ್ಯಾಂಡ್ ಇರುವಂತಹ ಸಮಯದಲ್ಲಿ ವಿದ್ಯುತ್ತನ್ನು ನೀವು ಉತ್ಪಾದನೆ ಮಾಡೋದಕ್ಕೆ ಆ ನೀರನ್ನು ಸಂಗ್ರಹ ಮಾಡುವಂಥ ಒಂದು ವ್ಯವಸ್ಥೆ ಇದು. ಅದನ್ನೇನು ಅಂದರೆ ನೀರು ಕೆಳಗಡೆ ಹರಿದು ಹೋಗಿರುವಂಥದ್ದನ್ನ ವಾಪಸ್ ತಂದುಬಿಟ್ಟು ಮತ್ತೆ ಮೇಲಕ್ಕೆ ಅದನ್ನು ವಿದ್ಯುತ್ತನ್ನೇ ಉಪಯೋಗಿಸ್ಕೊಂಡು ಅದನ್ನು ಪುಷ್ ಮಾಡ್ತಾರೆ. ಅದೇ ಪಂಪ್ಡ್ ಸ್ಟೋರೇಜ್ ಅಷ್ಟೇ. ಇದೇನು ಹೊಸತೇನಲ್ಲ ಇಂಡಿಯಾದಲ್ಲಿ. ಈಗ ಸರ್ದಾರ್ ಸರೋವರದಿಂದ ಹಿಡಿದು ಇಲ್ಲಿ ಶ್ರೀಶೈಲಂವರೆಗೆ 600 ಮೆಗಾವ್ಯಾಟು, 1000, 1000, 1200, 1300 ಈ ಥರ ಮೆಗಾವ್ಯಾಟು 1500 ಮೆಗಾವ್ಯಾಟ್ಗಿಂತ ಕಡಿಮೆ ಇದೆ. ಆದರೆ ಇಲ್ಲಿ ನಮ್ಮ ಶರಾವತಿ ಕಣಿವೆಯಲ್ಲಿ ಮಾಡ್ತಾ ಇರುವಂಥದ್ದು 2000 ಮೆಗಾವ್ಯಾಟ್ ಉತ್ಪಾದನೆಯ, ಅಂದರೆ ರೀಸ್ಟೋರ್ ಮಾಡುವಂಥ ಅಥವಾ ಸ್ಟೋರ್ ಮಾಡುವಂಥ ಒಂದು ಘಟಕ. ಇಲ್ಲಿ ಸಹಜವಾಗಿ ಸುಮಾರು 250 ಚಿಲ್ಲರೆ ಎಕರೆ ಒಂದು ಫಾರೆಸ್ಟು ಮತ್ತು ಅದರಲ್ಲಿ ವೈಲ್ಡ್ ಲೈಫ್ ಎಲ್ಲ ಸೇರ್ಕೊಂಡ್ಬಿಟ್ಟು ಅರಣ್ಯ ನಾಶ ಆಗೋದಂತೂ ಹೌದು. 8,000ರಿಂದ 9,000 ಮರಗಳು ಹೋಗ್ತವೆ ಅಂತ ಹೇಳ್ತಾರೆ. ಆದರೆ ಪರಿಸರ ತಜ್ಞರು ಹೇಳೋ ಪ್ರಕಾರ ಇಲ್ಲ, 10,000ಕ್ಕಿಂತ ಜಾಸ್ತಿ ಮರಗಳನ್ನ ಇವ್ರು ಕಡಿತಾರೆ ಅಂತೇಳಿ. ಅಲ್ಲಿ ಮತ್ತೆ ಹೆವಿ ವೆಹಿಕಲ್ಗಳನ್ನ ತಂದು ಅಲ್ಲಿ ಇಲ್ಲಿ ಅಲ್ಲೆಲ್ಲ ಹಾಕಿ ಅವುಗಳನ್ನ ಡ್ರಿಲ್ ಹೊಡೆದು ಮತ್ತೆ ನೋಡಿ ಆ ಒಳಗಡೆ ಸುರಂಗ ಮೂಲಕ ಅದೇನೋ ಪೈಪ್ ಹಾಕ್ಬಿಟ್ಟು ನೀರನ್ನು ದಬ್ತಾರೆ ಅಂತ ಕಾಣುತ್ತೆ. ಅದಕ್ಕೆ 500 ಮೀಟರ್ ಆಳೋದವರೆಗೆ ಅದನ್ನು ಗುಂಡಿ ಹೊಡಿತಾರೆ. ಒಟ್ಟಾರೆ ಆ ಕಣಿವೆ ಏನು ಉಳಿಯೋ ಥರ ಏನು ಕಾಣೋದಿಲ್ಲ. ಇದು ನಮಗೆ ತಡೆಯೋದಕ್ಕೂ ಕಷ್ಟ ಇರ್ಬೋದು. ಈಗ ಪರಿಸರ ಆಸಕ್ತರು ನಿಧಾನವಾಗಿ ಹೊರಟಿದ್ದಾರೆ. ಇನ್ನೇನು ಅವರು ತಮ್ಮ ಇದರ ಪ್ರತಿಭಟನೆಯ ಹಾದಿಯನ್ನು ಈಗ ಶುರು ಮಾಡ್ಕೊಂಡಿದ್ದಾರೆ. ಈಗ ನಿಮ್ಮೆಲ್ಲೆಲ್ಲ ಗೊತ್ತಾಗುತ್ತೆ ಇದು ಎಷ್ಟು ದೊಡ್ಡ ಪ್ರಾಜೆಕ್ಟು. ಮತ್ತು ಇದನ್ನು ಪ್ರಾಜೆಕ್ಟನ್ನು ತೆಗೆದುಕೊಂಡದವನು ಹೈದರಾಬಾದ್ ಮೂಲದ PP Reddy ಅಂತೇಳಿ. ನೀವು PP Reddy diamond house ಅಂತ ಹೊಡೆದು ನೋಡಿ, ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅವೆಲ್ಲ ಚೆನ್ನಾಗೇ ಇರ್ತಾರೆ, ಮೇಲ್ಗಡೆ ಸೆಂಟ್ರಲಲ್ಲೂ ಚೆನ್ನಾಗಿರ್ತಾರೆ, ಸ್ಟೇಟಲ್ಲೂ ಚೆನ್ನಾಗಿರ್ತಾರೆ. ಈ ಪ್ರಾಜೆಕ್ಟಿನ ಮೊತ್ತ ನೋಡಿದರೆ ಇದನ್ನು ಮಾಡ್ತಾರೆ ಅಂತ ಅನಿಸುತ್ತೆ. ಯಾವತ್ತೂ ನಾವು ಆ ಮೊತ್ತ ನೋಡಬೇಕು. ಆ ಮೊತ್ತ ಎಷ್ಟು ಕಾರಣಗಳಿಗೆ ರಾಜಕಾರಣಕ್ಕೆ ಅದು ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಒಟ್ಟು ಮಲೆನಾಡನ್ನು ಇವರೇನು ಉಳಿಸೋದಿಲ್ಲ. ಎತ್ತಿನಹೊಳೆ ಪ್ರಾಜೆಕ್ಟಿಂದ ಈ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ವರೆಗೂ ನೋಡಿ, ಇವು ಏನು ಮಾಡಿರುವಂಥದ್ದು ಯಾವುದೂ ಸಕ್ಸಸ್ ಇಲ್ಲ. ಆದರೂ ಕೂಡ ಅದು ಸಕ್ಸಸ್ ಆಗಲ್ಲ ಅಂತ ಹೇಳೋದಕ್ಕೆ ನಮಗೂ ದಾಖಲೆಗಳಿಲ್ಲ. ಸ್ವಲ್ಪ ಪರಿಸರವಾದಿಗಳು ಅದೇ ಸ್ವಲ್ಪ ಟೆಕ್ನಿಕಲ್ ಆಗಿ ಅನಲೈಸ್ ಮಾಡುವಂಥವ್ರು ಯಾರು ಒಂದಿಷ್ಟು ಜನ ಇಟ್ಕೊಂಡ್ಬಿಟ್ಟು ಇದನ್ನು ಸರಿ ಇಲ್ಲ ಹಾಗೆ ಹೇಗೆ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಕೋರ್ಟಲ್ಲಿ ಎಲ್ಲ ಫೈಟ್ ಮಾಡಿ ಅದೆಲ್ಲ ಮಾಡಬೇಕು, ಅವರಿಗೂ ಕಷ್ಟ ಇದೆ. ಒಟ್ಟಲ್ಲಿ ಈಗ ಅಲ್ಲಿ ಒಂದಿಷ್ಟು ಜನರಿದ್ದಾರೆ, ಅವರೊಂಥರ ಟ್ರೈಬಲ್ ಥರ ಇದ್ದಂಥವ್ರು. ನಾನು ಒಂದೆರಡು ವೀಡಿಯೋಗಳನ್ನು ಹಾಕಿದೆ. ಗುಂಡಿಬೈಲ್ ಮರಾಠಿ ಕ್ಯಾಂಪ್ ಅಂತ. ನೀವು ಕಾರ್ಗಲ್ಲಿಂದ ಸ್ವಲ್ಪ ಬಳೆ ಪದ್ಮಾವತಿ ದೇವಸ್ಥಾನ, ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಕಚ್ಚಾ ರಸ್ತೆಯಲ್ಲಿ ಹೋದರೆ ಈ ಗುಂಡಿಬೈಲ್ ಮರಾಠಿ ಕ್ಯಾಂಪ್ ಅಂತ ಬರುತ್ತೆ. ಅಲ್ಲೊಂದು 12 ಮನೆಗಳಿಗೆ ಈಗಾಗಲೇ 3 ತಿಂಗಳಿಂದನೂ ಕೂಡ ವಿಪರೀತ ಬಾಧೆ. ನಿಮಗೆ 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ, ಮನೆ ಬಿಟ್ಟು ಹೇಳ್ಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆ ಟಾರ್ಚರ್ ಅಂತೆ. ಅದು ನಾನು ಹೋಗಿದ್ದೆ ಆ ಪ್ರದೇಶಗಳಲ್ಲಿ. ಅಲ್ಲಿ ಪಾಪ ಅವರೆಲ್ಲ ಮರಾಠಿ ಕ್ಯಾಂಪ್, ಅವ್ರು ಕೆಲವು ಕುಣಬಿ ಮರಾಠಿ, ಒಂದೊಂದು ಸರಿ ಅವ್ರು ಎರಡು ಸಮುದಾಯವನ್ನು ಒಟ್ಟಿಗೆ ಸೇರಿಸಿ ಹೇಳೋದುಂಟು. ಪ್ರವರ್ಗ 1 OBC ಕಮ್ಯುನಿಟಿಗೆ ಬರ್ತಾರೆ, ಅವರಿಗೆ ವಾಯ್ಸು ಇಲ್ಲ. ಆಮೇಲೆ ಅಂದರೆ ಪ್ರಬಲವಾದಂಥ ಒಂದು ರಾಜಕೀಯ ನಾಯಕರು ಅವ್ರ ಮುಖಂಡರು ಆ ಸಮುದಾಯದಿಂದ ಇರಲ್ಲ. ಎಜುಕೇಷನ್ ನೋಡಿದ್ರೆ ನೋಡ್ಬೇಕು, ಅವ್ರದೆಲ್ಲ ಪಾಪ 10ನೇ ಕ್ಲಾಸಿಗೆ ಮಕ್ಕಳನ್ನೆಲ್ಲ ಬಿಡಿಸಿದ್ದಾರೆ. ಆಮೇಲೆ ಕೆಲವು ಹೆಣ್ಮಕ್ಳನ್ನೆಲ್ಲ ಮದುವೆ ಮಾಡಿಬಿಡ್ತಾರೆ 10ನೇ ಕ್ಲಾಸಿಗೆ ಬಿಟ್ಬಿಟ್ಟು. ಅಂಥ ಪರಿಸ್ಥಿತಿ ಇರುವಂಥವ್ರು ನೋಡಿ, ತಲಕಳಲ್ಲೇ ಡ್ಯಾಮ್ ಆದಾಗ ಅದೇ ಪ್ರದೇಶದಲ್ಲಿರುವಂಥದ್ದು ಈಗೇನು ಪ್ರಾಜೆಕ್ಟ್ ಬರುತ್ತಲ್ಲ ಅಲ್ಲಿ, ಅವರು ಪಾಪ ಒಂದು ಸಾರಿ ಮುಳುಗಡೆ ಆಗಿ ಜೀವನವನ್ನು ಒಂದು ಜನ್ರೇಷನಲ್ಲಿ ಕಟ್ಕೊಂಡಿದ್ರು, ಗಟ್ಟಿಯಾದ ಮನೆಗಳನ್ನ ಕಟ್ಕೊಂಡಿದ್ರು, ಒಂದಿಷ್ಟು ತೋಟಗಳನ್ನು ಮಾಡ್ಕೊಂಡಿದ್ರು. ಆ ತೋಟ ಈಗ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ ಬಂದಿದೆ. ಇದು 2019ರ ನಂತರ ಪಾಪ ಅವ್ರ ಖಾತೆಗಳು ಬದಲಾಗಿದೆ, ಅವರಿಗೆ ಬಗರ್ಕುಮ್ ಅದು ಇದು ಸ್ಯಾಂಕ್ಷನ್ ಆಗಬೇಕಾಗಿದ್ದು ಆಗಿಲ್ಲ. ಕಾರಣ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ತಂದು ಹಾಕಿದ್ರು. ನೋಡಿ, ಅವರು ಜನರಿಗೆ ಹಕ್ಕುಪತ್ರ ಕೊಡೋದಕ್ಕೆ ಆಗೋದಿಲ್ಲ. ಈಗ ಇಂಥ ಪ್ರಾಜೆಕ್ಟ್ಗಳಿಗೆ ಕ್ಲಿಯರೆನ್ಸ್ ಭಾಳ ಬೇಗ, ಕೇಂದ್ರದವನು ಸಚಿವನು ಅಷ್ಟೇ, ಎಲ್ಲರೂ ಅಷ್ಟೇ, ಅವರು ಪಕ್ಷಾತೀತವಾಗಿ ಈ ಪ್ರಾಜೆಕ್ಟ್ನ ಒಪ್ಕೊಂತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೇ ಬಿ ಸಾಗರದ ಮಾಜಿ ಶಾಸಕ ಹರ್ತಾಳ್ ಹಾಲಪ್ಪನವ್ರು ಏನೋ ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದು ತುಂಬ ಲೋಕಲ್ ವಿಷಯ. ಅವರು ಸೀನಿಯರ್ ಲೀಡರ್ಗಳು ಒಪ್ಕೊಬೇಕಲ್ಲ, ಅವರು ಅಂದರೆ ಹೈಕಮಾಂಡ್ ಲೀಡರ್ವರೆಗೆ ಅದನ್ನು ಅವರು ವಿರೋಧ ವ್ಯಕ್ತಪಡಿಸ್ಬೇಕಲ್ಲ, ಆಗೋದಿಲ್ಲ. ಅಷ್ಟೆಲ್ಲ ಕಷ್ಟ. ಈ ಭೂಪೇಂದ್ರ ಯಾದವೇ ಅವರು ಪರ್ಮಿಷನ್ ಕೊಡೋದಕ್ಕೆ ತುದಿಗಾಲಲ್ಲಿದ್ದಾರೆ ಅಂತ ಹೇಳ್ತಾರೆ. ಒಟ್ಟಾರೆ ಈ ಪ್ರಾಜೆಕ್ಟ್ ಆಗುತ್ತೇನೋ, ಬಟ್ ಇಲ್ಲಿನ ಜನರಿಗೆ ಪಾಪ 10 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಮನೆ ಬಿಟ್ಟು ಹೇಳಿ ಅಂತ ಹೇಳಿ ಒಂದು 5-6 ದಶಕದ ಒಳಗೆ ಎರಡನೇ ಒಂದು ಅವರ ಎತ್ತಂಗಡಿ, ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ನಾನು ಹೋದಾಗ ಅಲ್ಲೆಲ್ಲ ಮಾತಾಡ್ತೀನಿ, ಪಾಪ ಅದನ್ನೆಲ್ಲ ಹಿಡ್ಕೊಂಬಿಟ್ಟು ಸಾಗರ ಕಲಿತಾ ಇದ್ದಾರೆ. ಅಧಿಕಾರಿಗಳು ಹಿಂಗೆ ಟಾರ್ಚರ್ ಕೊಡ್ತಾರೆ, ಹೆಂಗೂ ಪ್ರಾಜೆಕ್ಟ್ ಮಾಡ್ತೀವಿ, ನೀವು ಹೇಳಲೇಬೇಕು, ಇದು ಭೂ ಸ್ವಾಧೀನ ಏನು ಮಾಡ್ತೀವಲ್ಲ ಅದಕ್ಕೆ ಒಂದು ಕಂಪನ್ಸೇಷನ್ಗೆ ನಿಗದಿ ಮಾಡ್ತೀವಿ, ಅದಕ್ಕೆ ಬಂದು ಅಟೆಂಡ್ ಆಗಿ ಅಂತ ಹೇಳ್ತಾರೆ. ಅವರು MLA Gopalakrishna Belur ಅವರು ಅವರ ಅಂಗಾಲ ಹಚ್ಕೊಂಡಿದ್ದಾರೆ. ನಮಗೊಂದಿಷ್ಟು ಒಂದು KPCL ಒಂದು ಉದ್ಯೋಗ ಕೊಡಬೇಕು, ನಮಗೆ ಈಗಾಗಲೇ ಒಂದು 500-600 ಮರಗಳಿದ್ದಾವೆ ಒಂದೊಂದು ತೋಟದಲ್ಲಿ, ಅದಕ್ಕೆ ಹೆಂಗೆ ಲೆಕ್ಕ ಹಿಡಿದ್ರು 2 ಕೋಟಿ ಹತ್ತತ್ರ ಆಗುತ್ತೆ. ನಾವು 10 ಲಕ್ಷ ಕೊಟ್ಬಿಟ್ಟು ನೀವು ಹೇಳಿ ಅಂತ ಹೇಳಿದ್ರೆ ನಾವು ಹೆಂಗಾಗುತ್ತೆ ಅಂತೇಳಿ ಪಾಪ ಅವರು ಹೇಳ್ತಿದ್ದಾರೆ. ಸೊ ನನಗೆ ಇರುವಂಥ ಒಂದು ಈ ಸದ್ಯಕ್ಕೆ ಕಾಳಜಿ ಅಂದರೆ ಅವರಿಗೆ ಇಲ್ಲ ಆ ಪ್ರಾಜೆಕ್ಟ್ ಆಗದೇ ಇದ್ದರೆ ಖುಷಿ, ಆರಾಮಾಗಿರ್ತಾರೆ, ಖುಷಿಯಿಂದ ಇರ್ತಾರೆ. ಆ ಮಕ್ಕಳೆಲ್ಲ ಹೇಳ್ತಾ ಇದ್ರು ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ನಾವು, ಇದೇ ಯೋಚನೆ ಆಗಿದೆ ಅಂಥೇಳಿ. ಯಾರು ಅವ್ರ ಬಗ್ಗೆ ಹೋಗಿ ನೀವು ಅಂದರೆ ಸಾಂತ್ವನ ಹೇಳುವಂಥವ್ರು ಅಥವಾ ಸಮಾಧಾನ ಹೇಳುವಂಥವ್ರು ಯಾರೂ ಇಲ್ವಲ್ಲ, ಆ ಮಕ್ಕಳಿಗೆ ಏನು ಗೊತ್ತಾಗಬೇಕು. ಹಾಗಾಗಿ ಆ ಪಾಪ ಅವು ಥರ ರಾತ್ರಿಯೆಲ್ಲ ನಾವು ಚಿಂತೆ ಮಾಡ್ತಿದ್ದೀವಿ ಸರ್, ಹಾಗೆ ಹಿಂಗೆ ನಮ್ಮ ಮನೆಯಲ್ಲೆಲ್ಲ ಅದೇ ಚಿಂತೆ ಅಂತ ಹೇಳ್ತಿದ್ರು. ಇದೆಲ್ಲ ನಮ್ಮ ಅಲ್ಲಿನ ಲೋಕಲ್ ಶಾಸಕರಾಗಿದ್ದಂಥ ಗೋಪಾಲಕೃಷ್ಣ ಬೇಳೂರವರು ಒಂದಿಷ್ಟು ಮಾತಾಡಿದ್ದಾರೆ. ಅದೇನು ಮಾತಾಡಿದ್ದಾರೆ ಅಂತ ನೋಡೋಣ.
ಇವತ್ತು ಶರಾವತಿಯ ನದಿಯ ಕೆಳಗಡೆ ಏನು ತಲಕಳಲೆ ಡ್ಯಾಮು ಏನು ಇತ್ತು, ಅದರ ಹತ್ರ ಇವತ್ತು ಪಂಪ್ ಸ್ಟೋರೇಜ್ ಅಂತ ಮಾಡಬೇಕಂತ ಹೇಳಿ, ಪಂಪ್ಡ್ ಸ್ಟೋರೇಜ್ ಅಂತ ಮಾಡಬೇಕು ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನು ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಾರ್ಜ್ ಸಾಹೇಬರು ಮಾಡಿದ್ದಾರೆ. ಇದು ಭಾರಿ ದೊಡ್ಡ ಯೋಜನೆ, ಸುಮಾರು 8,444 ಕೋಟಿ ರೂಪಾಯಿ ಈ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಈಗ ಫಾರೆಸ್ಟ್ ಕ್ಲಿಯರೆನ್ಸ್ ಆಗ್ತಾ ಇದೆ ಮತ್ತು ಇನ್ನು ಬೇರೆ ಬೇರೆ ಇದರಲ್ಲಿ ಕ್ಲಿಯರೆನ್ಸ್ ಆಗಬೇಕಾಗಿದೆ. ಭಾಳ ಜನ ಇವತ್ತು ಅದು ಬೇರೆ ಬೇರೆ ವಿಚಾರದಲ್ಲಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಮಾತಾಡ್ತಾ ಇದ್ದಾರೆ. ನಾನು ಹೇಳೋದು ಏನಂತ ಹೇಳಿದರೆ, ಪಂಪ್ ಸ್ಟೋರೇಜ್ ಏನಿದೆ, ಪಂಪ್ಡ್ ಸ್ಟೋರೇಜ್ ಇದು ಹಿಂದೆ ಶರಾವತಿಯಲ್ಲಿ ಆಗ್ತಿರೋದು 1500 ಮೆಗಾವಾಟ್, ಈಗ ಆಗ್ತಿರೋದು 2000 ಮೆಗಾವಾಟನ್ನು ನಾವು ಕೊಡೋದಕ್ಕೆ ಈಗ ತಯಾರಾಗ್ತಾ ಇದೆ. ಅಂದರೆ ಡ್ಯಾಮಿನಕ್ಕಿಂತ 500 ಮೆಗಾವಾಟನ್ನು ಹೆಚ್ಚಿಗೆ ಬರ್ತದೆ ಇದು. ಇದರಿಂದ ಬಹುಶಃ ಇಡೀ ರಾಜ್ಯದಲ್ಲಿ ಮುಂದಿನ ದಿವಸದಲ್ಲಿ ನಮ್ಮ ಕರೆಂಟು ಏನು ಪ್ರಾಬ್ಲಮ್ ಇದೆ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಇಂಥ ಒಂದು ಯೋಜನೆ ಉಪಕಾರಿ ಆಗುತ್ತೆ ಅನ್ನೋದು ನಮ್ಮ ಒಂದಿದು. ಅದಕ್ಕಾಗಿ ಈಗಾಗಲೇ ನಮ್ಮಲ್ಲಿ ಭಾಳ ಜನರ ಈಗಾಗಲೇ ನಾವು ತೆರವುಗೊಳಿಸೋದಿಲ್ಲ. ಈಗಾಗಲೇ 54 ಹೆಕ್ಟರು ಫಾರೆಸ್ಟ್ ಜಾಗಕ್ಕೆ ಈಗಾಗಲೇ ಜಾಗವನ್ನು ಸಹ ನಿರ್ಧಾರ ಮಾಡಿ ಬೇರೆ ಕಡೆ ಇದೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅದು ಬಿಟ್ಟರೆ 8 ಎಕರೆ ಮಾತ್ರ ಜಾಗವನ್ನು ಆ ಒಂದು ಹೆನ್ನೆ ಭಾಗದಲ್ಲಿರುವಂಥ ರೈತರ ಜಮೀನನ್ನು ನಾವು ಅದು ತೆಗೆದುಕೊಳ್ಬೇಕಾಗಿದೆ. ಬರೀ 8 ಎಕರೆ ಮಾತ್ರ. ಅದರಲ್ಲಿ ಒಂದಿಷ್ಟು ಹಕ್ಕುಪತ್ರ ಇಲ್ದವರು ಒಂದಿಷ್ಟು ಜನ, ಒಂದು 7-8 ಜನ, ಅವರೊಂದಿಷ್ಟು ಜನ ಬರ್ತಾರೆ. ಅಷ್ಟು ಬಿಟ್ಟರೆ ನಮ್ದು ಬೇರೆ ಯಾವುದೇ ಹೆಚ್ಚನ್ನು ತೆರವುಗೊಳಿಸ್ಲಿಕ್ಕೆ ಹೋಗೋದಿಲ್ಲ. ಅವರಿಗೆ ಪಾಪ ಹಿಂದಿಂದಲೂ ಸಹ ಅವರು ಏನು ಈ ಕಾಡಿನ ಪದಾರ್ಥ ಇಟ್ಕೊಂಡು ಅವಾಗ ಅವರೆಲ್ಲ ತಮ್ಮ ಬದುಕನ್ನು ಸಾಕಿ ಬಂದಿದ್ದಾರೆ. ಒಂದ್ಸರಿ ಮುಳುಗಡೆ ಆಗಿರುವಂಥ ಜಾಗನೇ ಅದು. ಹಾಗಾಗಿ ಅವರಿಗೆ ಯಾವುದೇ ಸಮಸ್ಯೆ ಬರಬಾರ್ದು. ರಾಜ್ಯ ಸರ್ಕಾರ, ನಾವು DC ಅವರು ಏನಿದ್ದೀವಿ, ಅವರಿಗೆ ಮೂಲ ಏನು ಅವರಿಗೆ ಆ ಒಂದು ಜಾಗ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಏನು ಆದ್ಯತೆ ಕೇಳಿದರೆ ಆದ್ಯತೆ ಮೇಲೆ ಅವರಿಗೆ ಆ ಜಾಗಕ್ಕೆ ಬೆಲೆ ಕೊಡುವಂಥದ್ದು, ಮತ್ತು ಅವರಿಗೆ ಕುಟುಂಬಕ್ಕೆ ಒಂದು ನೌಕರಿನೂ ಕೊಡಬೇಕನ್ನೋದು ನಮ್ಮೆಲ್ಲರ ಒಂದು ಉದ್ದೇಶ ಇದೆ. ಆ ಕುಟುಂಬಕ್ಕೆ ಒಂದು ನೌಕರಿ ಕೊಡಬೇಕನ್ನೋದು ಒಂದು ಉದ್ದೇಶ ಇದೆ. ಇವೆಲ್ಲವನ್ನೂ ಇಟ್ಕೊಂಡು ಆ ಜನರಿಗೆ ಬೆಳಕು ಕೊಡಬೇಕು, ಜೊತೆಗೆ ಅವರಿಗೆ ಯಾವುದೇ ತೊಂದರೆ ಆಗಬಾರ್ದು, ಹಾನಿ ಆಗಬಾರ್ದು. ಸ್ಕೂಲ್ ಏನಾದ್ರು ಆದರೆ ಸ್ಕೂಲ್ ಕಟ್ಕೊಡ್ಬೇಕು, ಅಂಗನವಾಡಿ ಹೋದರೆ ಅಂಗನವಾಡಿ ಕಟ್ಕೊಡ್ಬೇಕು, ರಸ್ತೆ ಹಾಳಾದರೆ ರಸ್ತೆ ಇಮಿಡಿಯೇಟ್ಲಿ ಮಾಡಿಕೊಡ್ಬೇಕು. ಎಲ್ಲವನ್ನೂ ಇಟ್ಕೊಂಡೇ ಆ ಜನರಿಗೆ ನಿರಾಶ್ರಿತರಾಗಬಾರ್ದು, ಅವ್ರನ್ನ ಏನಾದ್ರು ಬೇರೆ ಕಡೆ ಶಿಫ್ಟ್ ಮಾಡೋದಾದರೆ ಅಲ್ಲೂ ಜಾಗ ಕೊಡಬೇಕನ್ನೋ ರೀತಿಯಲ್ಲಿ ಇವತ್ತು ಒಂದು ಮೀಟಿಂಗನ್ನು ಮಾಡಿದ್ದೀವಿ. ಫಾರೆಸ್ಟ್ ಕ್ಲಿಯರೆನ್ಸ್ ಆಗ್ತಾ ಇದೆ, ಅದೇನಾಗೋದಿಲ್ಲ, ಅದೆಲ್ಲ ಕೇಂದ್ರದಲ್ಲೇ ಇವಾಗಲೇ ಒಂದು ಕ್ಲಿಯರ್ ಆಗಿದೆ. ಈಗ ಇನ್ನೊಂದು ಕ್ಲಿಯರ್ ಆಗಬೇಕು. ಪರಿಸರದ ಒಂದು ಮಾತ್ರ ಕ್ಲಿಯರ್, ಫಾರೆಸ್ಟ್ ಕ್ಲಿಯರ್ ಆಗಿದೆ. ಇವತ್ತು ನಾವು ಕರೆಂಟನ್ನು, ಪವರನ್ನು ಡ್ಯಾಮ್ ಕಟ್ಟಿ ಇವತ್ತು ನಾವು ಪವರ್ ತರೋಕ್ಕಾಗಲ್ಲ. ಯಾವುದೇ ಒಂದು ಡ್ಯಾಮ್ ಕಟ್ಟಿದ್ರು ಏನು ಅಮ್ಮ ಮೊದಲು 500 ಮೆಗಾವಾಟ್ಸು ಇಲ್ಲ ಒಂದು 1000 ಮೆಗಾವಾಟ್ಸ್ ಅರೆ ತರೋದು, ಇಷ್ಟೊಂದು 2000 ಮೆಗಾವಾಟು ವಾಟ್ಸು ಇದು ತರೋಂಥದ್ದು ಆಗಲ್ಲ. ಗೊತ್ತು, ಭಾವನೆ ಗೊತ್ತು, ನನ್ನ ಮೇಲೆ ಭಾಳ ವಿಶ್ವಾಸ ಇಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಯಾವುದೇ ತೊಂದರೆ ಕೊಡುವಂಥ ಪ್ರಶ್ನೆಯೇ ಇಲ್ಲ. ಅವ್ರಿಗೆ ಹಕ್ಕು ಕೊಡ್ತೀವಿ, ಭೂಮಿ ಕೊಡ್ತೀವಿ, ಇಲ್ಲ ಅಂತ ಹೇಳಿದರೆ ಉದ್ಯೋಗ ಕೊಡ್ತೀವಿ, ಮತ್ತು ಅವ್ರಿಗೆ ಪರಿಹಾರನೂ ಅಷ್ಟೇ ಕೊಡಿಸ್ತೀನಿ. ಈ ಸಾಮಾನ್ಯವಾಗಿ ಪರಿಹಾರ ಕಮ್ಮಿ ಕೊಡ್ತಾರೆ ಅನ್ನೋದಿಲ್ಲ, ಪರಿಹಾರ ಒಳ್ಳೆ ರೀತಿಯ ಪರಿಹಾರ ಕೊಡ್ತೀವಿ. ಮತ್ತು ಜಾಗನೂ ಹುಡುಕ್ಸ್ತಾ ಇದ್ದೀವಿ. ಅಲ್ಲಿ ಏನಾದರೂ ಜಾಗ ಸಿಕ್ಕಿದರೆ ಅವ್ರಿಗೆ ಅಲ್ಲೇ ಬದುಕು ಕಟ್ಕೊಳ್ಳೋಕ್ಕೆ ಅವರಿಗೆ ಸ್ಥಳಾಂತರ ಮಾಡಿಕೊಡ್ಲಿಕ್ಕೆ ಅವಕಾಶವನ್ನು ನೋಡ್ತಾ ಇದ್ದೀವಿ.
ನಾವು ವಿದ್ಯುತ್ತನ್ನು ಸ್ಟೋರ್ ಮಾಡಿಡೋದಕ್ಕಾಗೋದಿಲ್ಲ, ನೀರು ಅದನ್ನು ನಾವು ಸ್ಟೋರ್ ಮಾಡಿಡ್ಬೋದು. ಇಲ್ಲಿ ಅವರು ಅಧಿಕಾರಿಗಳು ಅದು ಲಾಸ್, ಅದು ಆ್ಯಕ್ಚುಲಿ 25% ಎಕ್ಸ್ಟ್ರಾ ನಿಮಗೆ ವಿದ್ಯುತ್ತು ಅದನ್ನು ಮತ್ತೆ ದಬ್ಬೋದಕ್ಕೆ ಬೇಕು. ಆದರೆ ನೀರನ್ನು ಶೇಖರಣೆ ಮಾಡಿ ಇಟ್ಕೊಂಡ್ರೆ ಅದು ನಿಮಗೆ ಯಾವಾಗಾದರೆ ಬೇಸಿಗೆ ಸಮಯದಲ್ಲಿರ್ಬೋದು, ಮತ್ತು ಈ ಚಳಿಗಾಲ, ಈ ಮಳೆಗಾಲ ಹೊರತಾಗಿ ನಿಮಗೆ ನೀರು ಅಲಭ್ಯತೆ ಕಾಡ್ಬೋದು. ಅಂದರೆ ಹರಿಯುವ ನೀರನ್ನು ಮತ್ತೆ ಅದನ್ನು ಮೇಲೆ ಇಟ್ಕೊಂಡ್ರೆ, ಅದನ್ನು ಸಂಗ್ರಹ ಮಾಡಿಟ್ರೆ ಮತ್ತೆ ಮತ್ತೆ ನೀವು ಅದನ್ನು ವಿದ್ಯುತ್ತನ್ನು ಪೂರೈಕೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಅಧಿಕಾರಿ ಮಾಡೋದು. ಇದೆಲ್ಲ ಇಡೀ ಪ್ರಪಂಚದಲ್ಲೇ ಇವೆಲ್ಲ ಪ್ರಾಜೆಕ್ಟ್ಗಳು ಇದ್ದಾವೆ. ಕೆಲವು ಆ್ಯಕ್ಟಿವಿಸ್ಟ್ಗಳು ಹೇಳ್ತಾ ಇದ್ರು. ಇದಕ್ಕೆ ಒಂದು ಬದಲಿ ಈಗ ಎಲ್ಲ ಇಂಧನ ಮೂಲಗಳು ಬಂದಿದ್ದಾವೆ, ಸೋಲಾರ್ ಬಂದಿದೆ, ಯಾವುದು ಮಾಡೋದಿಲ್ಲ. ಈಗ 10,000 ಕೋಟಿ ರೂಪಾಯಿ ಪ್ರಾಜೆಕ್ಟು. ಆಮೇಲೆ ಅದು ನೋಡಿ 4-5 ವರ್ಷಕ್ಕೆ ಅವರು ಪ್ರಾಜೆಕ್ಟ್ ಇಟ್ಕೊಂಡಿದ್ದಾರೆ. ಅದರಲ್ಲಿ ಇನ್ನೂ ಒಂದಿಷ್ಟು ಜಾಸ್ತಿ ವರ್ಷಗಳು ಅದು ತಳ್ಕೊಂಡು ಹೋಯ್ತು ಅಂದರೆ ಆ ಪ್ರಾಜೆಕ್ಟಿನ ಮೊತ್ತ ಇನ್ನೂ 10,000 ಆಗುತ್ತೆ. ಪ್ರತಿ ವರ್ಷವೂ ಕೂಡ ಇವರು 5,000 ಕೋಟಿ, 10,000 ಕೋಟಿ ಮಾಡ್ತಾನೆ ಹೋಗ್ತಾರೆ ಅಂತ ಕಾಣುತ್ತೆ. ಒಟ್ಟಾರೆ ಆ ಇಡೀ ಕಣಿವೆ ಭಾಳ ಚೆನ್ನಾಗಿದೆ. ಆ ಕಣಿವೆ ನೋಡಬೇಕು ನೀವು, ರಮಣೀಯವಾಗಿ ಇರುವಂಥ ಕಣಿವೆ ಅದು. ಅಂತಹ ಕಣಿವೆಯಲ್ಲಿ ಎಲ್ಲಿ ನೋಡಿದರೂ ಕೂಡ ಗುಂಡಿ, ಪೈಪು ಮತ್ತು ಈ ಥರ ದೊಡ್ಡ ದೊಡ್ಡ ಮಷಿನ್ಗಳು ಈ ಥರದ ಬರುವಂತಹ ದಿನಗಳು ದೂರ ಇಲ್ಲ. ನನಗೆ ಈಗ ಸದ್ಯಕ್ಕಿರುವಂಥದ್ದು ಗುಂಡಿಬೈಲು ಜನರು ಸರಿಯಾದ ರೀತಿಯಲ್ಲಿ ಕಾಂಪನ್ಸೇಷನ್ ಕೊಡಬೇಕು ಅನ್ನೋದು ನನ್ನ ಅನಿಸಿಕೆ. Thank you.